ನಾವು ಸರ್ಕಾರ ಏನೇನು ಮಂಜೂರಾತಿ ಕೊಟ್ಟಿದೆ ಅದರ ಪಟ್ಟಿ ಮಾಡಿ ಅದರ ಉದ್ಘಾಟನೆಯನ್ನು, ಶಂಕುಸ್ಥಾಪನೆಯನ್ನು ಇಲ್ಲೇ ಮಾಡೋಣ ಅಂತೇಳಿ ನಾವು ಜಿಲ್ಲಾಡಳಿತ ಮತ್ತು ನಮ್ಮ ಶಾಸಕರು ನಿರ್ಧಾರ ಮಾಡಿದ್ವಿ. ಪೂರ್ವಭಾವಿ ಸಭೆಗಳ ಚರ್ಚೆ ಮಾಡಿ ಮಾಹಿತಿ ಸಂಗ್ರಹ ಮಾಡಿದ ಮೇಲೆ ಅದಕ್ಕೆ ನಮಗೆ ಸಿಕ್ಕಿದಂಥ ಮಾಹಿತಿ ಅಂತ ಅಂದರೆ, ಈಗ ಲೋಕೋಪಯೋಗಿ ಇಲಾಖೆಯಿಂದ ಸುಮಾರು 502 ಕೋಟಿ ರೂಪಾಯಿ ಮಂಜೂರು ಮಾಡಿಕೊಟ್ಟಿದ್ದಾರೆ ಮೈಸೂರು ನಗರಕ್ಕೇ. ಇದರಲ್ಲಿ ವೈಟ್ ಟಾಪಿಂಗ್ ಇದೆ, ದೀನ್ ದಯಾಳ್ ಹಾಸ್ಟೆಲ್ಲು ಉದ್ಘಾಟನೆ ಇದೆ, ಇವಕ್ಕೆ ಪ್ರಾರಂಭ ಮಾಡಬೇಕು. ಆಮೇಲೆ ಸಂಪನ್ಮೂಲ ಇಲಾಖೆಯಿಂದ ಸುಮಾರು ಕಬಿನಿ ಇದಕ್ಕೆ ಹೆಗ್ಗಡಹಳ್ಳಿ ನೀರಾವರಿ ಇದಕ್ಕೆ 419 ಕೋಟಿ ಕೊಟ್ಟಿದ್ದಾರೆ. ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮದಿಂದ UG ಕೇಬಲ್ಗೆ 408 ಕೋಟಿ ರೂಪಾಯಿ ಮಂಜೂರಾಗಿದೆ. ಮೈಸೂರು ಮಹಾನಗರ ಪಾಲಿಕೆಗೆ ಸುಮಾರು NGT and UGDಯಿಂದ 250 ಪ್ಲಸ್ 80 ಅಂದರೆ 330 ಕೋಟಿ ರೂಪಾಯಿನ ಕೊಟ್ಟಿದ್ದಾರೆ ಮೈಸೂರು ನಾಗರಿಕರಿಗೆ. ಆಮೇಲೆ ಕರ್ನಾಟಕ ಸಣ್ಣ ಕೈಗಾರಿಕೆ ನಿಗಮದಿಂದ ಯೂನಿಟಿ ಮಾಲ್ 192 ಕೋಟಿ, ಅದು ಜಾಗ ನಮ್ಮದು, ಕೇಂದ್ರ ಸರ್ಕಾರದ ದುಡ್ಡು, ನಮ್ಮ ಎಕ್ಸಿಬಿಷನ್ ಇದರಲ್ಲಿ ಅದು ಆಗ್ತಾಯಿದೆ. ಜಿಲ್ಲಾ ನಗರಾಭಿವೃದ್ಧಿ ಕೋಶದಿಂದ ಹೂಟಗಳ್ಳಿ ಮತ್ತು UGDಗೆ ಊಟಗಳಿಗೆ ರಸ್ತೆಗಳಿಗೆ 120 ಕೋಟಿಯನ್ನು ಕೊಟ್ಟಿದ್ದಾರೆ. ವೈದ್ಯಕೀಯ ಶಿಕ್ಷಣ ಇಲಾಖೆಯಿಂದ ಕ್ಯಾನ್ಸರು ಮತ್ತು ಎಂಡೋಕ್ರೈನಾಲಜಿಗೆ ಒಟ್ಟು 50-50 100 ಕೋಟಿ ರೂಪಾಯಿಯನ್ನು ಕೊಟ್ಟಿದ್ದಾರೆ. ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆಗೆ ಸುಮಾರು 96 ಕೋಟಿ ರೂಪಾಯಿಯನ್ನು ಕೊಟ್ಟು ಒಟ್ಟು ಇವೆಲ್ಲವನ್ನು ಸೇರಿ 2,569 ಕೋಟಿ ರೂಪಾಯಿಗಳು ಮೈಸೂರು ನಗರ ವ್ಯಾಪ್ತಿಗೆ ಈ ಸಾರಿ ಮಂಜೂರಾತಿಯನ್ನು ಕೊಟ್ಟಿದ್ದಾರೆ. 2,569. ಈ ಕಾಮಗಾರಿಗಳು ಕೆಲವು ಉದ್ಘಾಟನೆಗಿದ್ದಾವೆ, ಕೆಲವು ಶಂಕುಸ್ಥಾಪನೆಗಿದ್ದಾವೆ, ಕೆಲವು ಪ್ರಾರಂಭ ಮಾಡೋಕ್ಕಿದ್ದಾವೆ. ಆ ಕಾರ್ಯಕ್ರಮವನ್ನು ವಿದ್ಯುಕ್ತವಾಗಿ ಇಷ್ಟೊಂದು ಪ್ರಮಾಣದ 2,569 ಕೋಟಿ ರೂಪಾಯಿ ಎಲ್ಲ ಮಾಹಿತಿಗಳು ಲಭ್ಯ ಇದ್ದರೆ ಮಾಧ್ಯಮದವರಿಗೆ ಕೊಡಲಿಕ್ಕೆ ಹೇಳ್ತೀನಿ ನಾನು. ನೀವು ಅದನ್ನು ತಗೋಬೋದು, ಪರಿಶೀಲನೆ ಮಾಡ್ಬೋದು.